ಅಂದರೆ ಜಾತಿಯ ಸಮ್ಮೇಳನಗಳನ್ನು ಎಲ್ಲರೂ ಮಾಡ್ತಾರೆ. ಹವ್ಯಕರು ಅಂತ ಹೇಳಿದರೆ ಜಾತಿಯನ್ನು ಮೀರಿ ನಿಂತವರು. ಅದು ನಮ್ಮ ಸಮ್ಮೇಳನದಲ್ಲಿ ಕೂಡ ವ್ಯಕ್ತ ಆಗಬೇಕು. ಯಾಕೆ ಬೇರೆಯವರು ಭಾಗವಹಿಸಬೇಕು ಅಂತ ಹೇಳಿದರೆ, ಬೇರೆಯವರಿಗೆ ತೋರಿಸುವಂತಹ, ಬೇರೆಯವರು ನೋಡಲೇಬೇಕಾದಂತಹ ಅನೇಕ ವಿಶೇಷತೆಗಳು ಹವ್ಯಕರಲ್ಲಿದೆ, ಬೇರೆ ಎಲ್ಲೂ ಸಿಗದೇ ಇರುವ ವಿಶೇಷತೆಗಳು. ಈಗ ಕರ್ನಾಟಕದಲ್ಲಿ ಇಷ್ಟೊಂದು ಜಾತಿಗಳಿದೆ. ಒಂದು ಜಾತಿಗೆ ಮಾತ್ರ ಸೀಮಿತ ಆಗಿರೋ ಭಾಷೆ ಅಂತಿಲ್ಲ. ಈಗ ತುಳು ಅಂತ ತಗೊಂಡ್ರೆ ಅದನ್ನು ಅನೇಕ ಜಾತಿಯವರು ಮಾತಾಡ್ತಾರೆ. ಕೊಂಕಣಿ ಭಾಷೆ ತಗೊಂಡ್ರೆ ಅದನ್ನು ಅನೇಕ ಜಾತಿಯವರು ಮಾತಾಡ್ತಾರೆ. ಕ್ರಿಶ್ಚಿಯನ್ರು ಮಾತಾಡ್ತಾರೆ, ಕೊಂಕಣಿಯವರು ಮಾತಾಡ್ತಾರೆ, ಗೌಡ ಸಾರಸ್ವತ ಬ್ರಾಹ್ಮಣರು ಮಾತಾಡ್ತಾರೆ. ಹೀಗೆ ಪ್ರತಿ ಭಾಷೆ ಕೂಡ ಅನೇಕರು ಮಾತಾಡ್ತಾರೆ. ಒಂದು ಜಾತಿಗೆ ಸೀಮಿತವಾಗಿ ಭಾಷೆ ಇರುವುದು ಅಂತ ಹೇಳಿದ್ರೆ ಹವ್ಯಕ ಸಮಾಜಕ್ಕೆ ಮಾತ್ರ ಇರುವುದು. ಅದು ನಾವು ತುಂಬ ಹೆಮ್ಮೆ ಪಟ್ಕೊಳ್ಬೇಕು. ಮತ್ತೊಮ್ಮೆ ಕ್ಲಾಪ್ ಹೊಡಿಬೇಕು. ಯಾಕೆ ಅಂತ ಹೇಳಿದ್ರೆ, ಅಲ್ಲ, ಇನ್ನೊಂದು ವಿಷಯ ಇದೆ. ಹವ್ಯಕರಿಗೆ ಕೇವಲ ಒಂದೇ ಭಾಷೆ ಇರುವುದಲ್ಲ, ಆರೇಳು ಭಾಷೆಗಳು ನಮ್ಮ ಒಂದೇ ಜಾತಿಗಿದೆ ಅಂತ ಹೇಳೋದು ವಿಶೇಷ. ಒಂದಲ್ಲ, ಆರೇಳು ಭಾಷೆಗಳು. ನೀವು ಪುತ್ತೂರು ಸೀಮೆಗೆ ಬಂದರೆ ಅಲ್ಲಿ ಒಂದು ಭಾಷೆ, ಅಲ್ಲಿಂದ ಆ ಕಡೆ ಕಾಸರಗೋಡು ಕೇರಳಕ್ಕೆ ಹೋದರೆ ಅಲ್ಲಿ ಕುಂಬ್ಳೆ ಸೀಮೆ ಭಾಷೆ ಅಂತ ಹೇಳೋದು ಅದಕ್ಕೆ. ಅದು ಬೇರೆ ಭಾಷೆ, ಬೇರೆ, ಅಲ್ಲಿ ಉಪಯೋಗ ಶಬ್ದಗಳು ಎಲ್ಲ ಬೇರೆ. ಆಮೇಲೆ ಪಂಜಸೀಮೆ ಅಂತ ಸುಳ್ಯ ಬದಿಗೆ ಹೋದರೆ ಅಲ್ಲಿ ಇನ್ನೊಂದು ಭಾಷೆ. ಆಮೇಲೆ ಶಿವಮೊಗ್ಗಕ್ಕೆ ಬಂದರೆ ಇಲ್ಲಿ ಸಾಗರ, ಇಲ್ಲಿ ಒಂದು ಭಾಷೆ. ಘಟ್ಟದ ಮೇಲೆ ಶಿರಸಿ ಭಾಗದಲ್ಲಿ ಒಂದು ಭಾಷೆ ಒಂದು, ಹೊನ್ನಾವರ ಕುಮಟದಲ್ಲಿ ಮತ್ತೆ ಒಂದು ಭಾಷೆ. ಹಾಗೆ ಒಂದು ಸಮುದಾಯಕ್ಕೆ ಆರೇಳು ಭಾಷೆಗಳು ಅಂತ ಇರುವಂಥದ್ದು ಕೇವಲ ಹವ್ಯಕ ಸಮಾಜಕ್ಕೆ ಮಾತ್ರ. ತುಂಬ ವಿಶೇಷತೆ. ಯಾಕೆ ಹೀಗಿದೆ ಅಂತ ಹೇಳಿದ್ರೆ, ಕೇವಲ ಭಾಷೆ ಇರುವುದು ಮಾತ್ರ ಅಲ್ಲ, ಆ ಭಾಷೆಯಲ್ಲಿ ಸಮೃದ್ಧ ಸಾಹಿತ್ಯ ಇದೆ ಅಂತ ನಮ್ಮದು. ಪ್ರತಿ ಭಾಷಾ ವಿಭಾಗದಲ್ಲಿ ಸಾಹಿತ್ಯ ಇದೆ, ತುಂಬ ಮೇರು ಕೃತಿಗಳಿದೆ. ನಮ್ಮ ಹವ್ಯಕ ಮಹಾಸಭೆಯಲ್ಲಿ ಸುಮಾರು 6,000 ಕೃತಿಗಳು ಹವ್ಯಕರ ಬಗ್ಗೆ ಮತ್ತು ಹವ್ಯಕ ಭಾಷೆಯಲ್ಲಿರುವಂಥ ಪುಸ್ತಕಗಳ ಸಂಗ್ರಹ ಇದೆ ಹವ್ಯಕ ಮಹಾಸಭೆಯಲ್ಲಿ. ಅಂದರೆ ಎಷ್ಟೊಂದು ಸಮೃದ್ಧವಾಗಿ ಬೆಳೆದಿದೆ ಅಂತ ನೋಡಿ. ಹಾಗಿರೋ ಭಾಷೆ ಇರುವಂಥ ಸಮಾಜ ನಮ್ಮದು. ಅದನ್ನು ಬೇರೆಯವರೆಲ್ಲ ನೋಡಬೇಕಲ್ವಾ, ಅದಕ್ಕೆ ಸಮ್ಮೇಳನ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಆ ಪುಸ್ತಕಗಳನ್ನು ಅದನ್ನು ಪ್ರದರ್ಶನಕ್ಕೆ ಇಡಲಿಕ್ಕಿದೆ ಸಮ್ಮೇಳನದಲ್ಲಿ, ಅದನ್ನು ಜನರೆಲ್ಲ ನೋಡಬೇಕು ಎಷ್ಟು ಇದೆ ಅಂತ. ಇನ್ನೊಂದು ವಿಶೇಷ ಇದೆ ಭಾಷೆಗೆ ಸಂಬಂಧಪಟ್ಟ ಹಾಗೆ. ಪ್ರಾಚೀನ ಭಾಷೆ, ಎಷ್ಟೋ ಸಹಸ್ರಾರು ವರ್ಷಗಳ ಹಿಸ್ಟ್ರಿ ಇದೆ. ಕನ್ನಡ ಭಾಷೆಯ ಪ್ರಪ್ರಥಮ ನಾಟಕ ಯಾವುದು ಅಂತ ಹೇಳಿದ್ರೆ ಇಂಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ಅದು ಹವ್ಯಕ ಭಾಷೆಯಲ್ಲೇ ಇರುವುದು. ಅದು ಕನ್ನಡ ಭಾಷೆಯ ಪ್ರಪ್ರಥಮ ನಾಟಕ, ಅಧಿಕೃತವಾಗಿ ಮಾನ್ಯಗೊಂಡಿರುವಂಥ ನಾಟಕ ಅದು. ಕನ್ನಡ ಭಾಷೆಯ ಪ್ರಪ್ರಥಮ ನಾಟಕ ಅಂತ 1887ನೇ ಇಸ್ವಿಯಲ್ಲಿ ಬರೆದಿರೋದು. ಅದು ಸುಮಾರು ಒಂದು 140 ವರ್ಷ ಹಿಂದೆ ಬರೆದಿರೋದು.
ಅದು ಹವ್ಯಕ ಭಾಷೆಯ ನಾಟಕ ಅಂತ ಹೇಳೋದು ನಮಗೆ ಮತ್ತೆ ಹೆಮ್ಮೆ. ಯಾಕೆ ಕನ್ನಡ ಭಾಷೆಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದೇವೆ. ನಮ್ಮ ಭಾಷೆಯಲ್ಲಿ ಬರೆದಿರುವಂಥದ್ದು ಕನ್ನಡ ಭಾಷೆಯ ಒಂದು ಪ್ರಪ್ರಥಮ ನಾಟಕ. ಅದು ಈ ಬಾರಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಹಿರಿತೆರೆಯ ಕಿರಿತೆರೆಯ ಎಲ್ಲ ಕಲಾವಿದರೆಲ್ಲ ಸೇರಿಕೊಂಡು ಆ ನಾಟಕ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಹಾಗೆ ಅಪರೂಪದಲ್ಲಿ ಆಗ್ತಾ ಇರೋದು, ಅದನ್ನು ನೋಡಲಿಕ್ಕೆ ತಾವೆಲ್ಲ ಬರಬೇಕು, ಎಲ್ಲರೂ ಬರಬೇಕು, ಎಲ್ಲ ಸಮಾಜದವರು ಬರಬೇಕು. ಆ ಕಾಲದಲ್ಲಿ ಅಷ್ಟು ಹಿಂದೆ, ಅದಕ್ಕಿಂತ ಮೊದಲು ಬೇರೆ ಸಂಸ್ಕೃತದಿಂದ ಕನ್ನಡಕ್ಕೆ ಭಾಷಾಂತರ ಆಗಿ ಬಂದಿರುವ ನಾಟಕಗಳಿದೆ ಕನ್ನಡದಲ್ಲಿ. ಕನ್ನಡದ ಸ್ವಂತ ಪ್ರಪ್ರಥಮ ನಾಟಕ ಯಾವುದು ಅಂತಂದರೆ ಇದು ಇಗ್ಗಪ್ಪ ಹೆಗಡೆ ನಾಟಕ ವಿವಾಹ ಪ್ರಹಸನ, ಅದು ಹವ್ಯಕ ಭಾಷೆಯಲ್ಲಿ ಬರೆಸೋದು. ಆಮೇಲೆ ಹವ್ಯಕರದೇ ಆಹಾರ ಪದ್ಧತಿ, ತುಂಬ ವೈಶಿಷ್ಟ್ಯಪೂರ್ಣ ಆಹಾರ ಪದ್ಧತಿ ಹವ್ಯಕರದ್ದು. ಅದು ಆಹಾರದ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡ್ಬೋದು ಹವ್ಯಕರ ಆಹಾರ ಪದ್ಧತಿ ಬಗ್ಗೆ. ಅದು ಆಯುರ್ವೇದದ ಬೇಸ್ನಲ್ಲಿ ಇರೋದು, ಹಾಗೆ ನಿಮಗೆ ತುಂಬ ಹೊತ್ತು ಮಾತಾಡ್ಬೋದು ಅದ್ರ ಬಗ್ಗೆ. ಹವ್ಯಕರ ಆಹಾರ ಆಯುರ್ವೇದದ ಬೇಸ್ನಲ್ಲಿ ಇರೋದು, ಅಷ್ಟು ವೈಜ್ಞಾನಿಕವಾಗಿರುವಂಥದ್ದು. ತುಂಬ ವಿಶೇಷತೆ ಇದೆ ಅದರಲ್ಲಿ, ಬೇರೆಯವರೆಲ್ಲ ಕಲ್ತ್ಕೊಳ್ಬೇಕು. ಯಾಕಂತ ಹೇಳಿದರೆ ಆ ಆಹಾರ ಪದ್ಧತಿಯ ಅಳವಡಿಕೆಯಿಂದಾಗಿ ಸಮಗ್ರ ಜನರ ಆಹಾರ ಶೈಲಿ ಬದಲಾದರೆ ಆರೋಗ್ಯ ಎಷ್ಟೋ ಸುಧಾರಣೆ ಆಗ್ತದೆ. ಹಾಗಾದರೆ ಹವ್ಯಕರಿಗೆಲ್ಲ ಕಾಯಿಲೆ ಬರ್ತದಲ್ಲ ಅಂತ ಪ್ರಶ್ನೆ ಬರ್ತದೆ. ಹಾಗೆ ಯೋಗದಿಂದ ಸುಮಾರು ಒಳ್ಳೆಯದಾಗ್ತದೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಹಾಗೆ ಯೋಗ ಮಾಡಿದರೂ ಕಾಯಿಲೆ ಬರೋದಿಲ್ಲ, ಬರ್ತದೆ. ಆದರೆ ಅದು ಮಾಡಿದ್ರಿಂದಾಗಿ ಅಷ್ಟು ಕಡಿಮೆ ಇದೆ ಅಂತ ಅರ್ಥ. ಹಾಗೆ ನಮ್ಮ ಆಹಾರ ಪದ್ಧತಿಯಿಂದಾಗಿ ನಮಗೆ ಅನೇಕ ಕಾಯಿಲೆಗಳು ಕಡಿಮೆ ಇದೆ ಅಂತ. ನೀವು ತಂಬುಳಿ ನೋಡಿ, ಹವ್ಯಕರ ಕೊಡುಗೆ ಅದು ಜಗತ್ತಿಗೆ. ಎಷ್ಟೊಂದು ವೈವಿಧ್ಯಮಯ ತಂಬುಳಿಗಳಿದೆ. ಸುಮಾರು ಒಂದು 15 ವರ್ಷ ಹಿಂದೆ ಮೈಸೂರಿನ ಭಾರತಿ ಯೋಗಧಾಮದಲ್ಲಿ ಒಂದು ಪುಸ್ತಕ ಅಲ್ಲಿ ಆ ದಿವಸ ಬಿಡುಗಡೆ ಆಗಿತ್ತು, 200 ವಿಧದ ತಂಬುಳಿಗಳು ಅಂತ. ಯಾರೋ ಹವ್ಯಕರೇ ಬರೆದದ್ದು. 200 ವಿಧದ ತಂಬುಳಿಗಳು, ಒಂದೆರಡಲ್ಲ. ಎಲ್ಲ ಆಹಾರ ತಗೊಂಡ್ರೆ ಮರುದಿವಸ ಹೊಟ್ಟೆ ಅಪ್ಸೆಟ್ ಆಗೋದು, ಅಜೀರ್ಣ ಆಗಿ ವಾಂತಿ ಭೇದಿ ಎಲ್ಲ ಶುರುವಾಗೋದು. ನಮ್ಮ ತಂಬುಳಿ ಊಟ ಮಾಡಿದರೆ ಆ ವಾಂತಿ ಭೇದಿ ಎಲ್ಲ ಸರಿ ಮಾಡೋದು. ಆಹಾರದಲ್ಲಿ ಔಷಧ ಆಗಿ ಮಾಡಿಕೊಂಡವರು ಹವ್ಯಕರು. ಅದೊಂದು ಅಂತಲ್ಲ, ಅನೇಕ ಇದೆ. ಸ್ವೀಟ್ಗಳಲ್ಲಿ ಆಗಲಿ ಅಥವಾ ಪ್ರತಿಯೊಂದರಲ್ಲೂ ಆಹಾರದ ವೈವಿಧ್ಯದಲ್ಲಿ ಅಷ್ಟೊಂದು ನಾಜೂಕು, ಅದರಲ್ಲಿ ಅದನ್ನು ಬಡಿಸುವ ಕ್ರಮ. ಸೀನಿಯರ್ ಜಾರ್ಜ್ ಡಬ್ಲ್ಯೂ ಬುಷ್ ಅಮೆರಿಕದ ಅಧ್ಯಕ್ಷರಾಗಿದ್ದರಲ್ಲ, ಜಾರ್ಜ್ ಬುಷ್ನ ತಂದೆ, ಅವರು ಅಧ್ಯಕ್ಷರಾಗಿದ್ದಾಗ ಭಾರತದ ಬಗ್ಗೆ ತುಂಬ ಅಸಡ್ಡೆ ಇತ್ತು ಅವರಿಗೆಲ್ಲ. ಭಾರತದ ಬಗ್ಗೆ ಯಾರೋ ಪತ್ರಕರ್ತರು ಕೇಳಿದರು, ನಾನು ಚಿಕ್ಕಂದಲ್ಲಿರುವಾಗ ನೋಡಿದ್ದೆ ಅದನ್ನು. ಏನೋ ಭಾರತದ ಬಗ್ಗೆ ಏನೋ ಕ್ವಶನ್ ಕೇಳಿದ್ರು ಅವರು. ಅವರು what is India ಅಂತ ಕೇಳಿದ್ರು ಪತ್ರಕರ್ತರ ಹತ್ರ ಅಮೆರಿಕದಲ್ಲಿ. What is India ಅಂತ, ಭಾರತ ಅಂದರೆ ಏನು ಅಂತ ಕೇಳಿದ್ರು. ಕೇಳಿ ಏನೋ ಉತ್ತರ ಕೊಡಲಿಲ್ಲ ಅಂತ ಸೀದಾ ಹೋದರು ಅವರು. ಅಂದರೆ ಅಷ್ಟು ಒಂದು ಭಾರತದ ಬಗ್ಗೆ ತಿರಸ್ಕಾರ ಮನೋಭಾವವನ್ನು ಅವರು ತೋರಿಸ್ತಾ ಇದ್ರು. ಇವತ್ತು ಹೇಗಿದೆ ಅಂತ ಹೇಳೋದು ಗೊತ್ತಿದೆ ನಮಗೆಲ್ಲ. ಅವರ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ಯಾವುದು ಬೆಸ್ಟ್ ಆಹಾರ ಅಂತ ಒಂದು ಸರ್ವೆ ಮಾಡಿದರು. ಅಮೆರಿಕ ಸರ್ಕಾರಕ್ಕೆ ಅದೊಂದು ಚಟ ಇದೆ, ಆಗಾಗ ಸರ್ವೆ ಮಾಡೋದು, ಜಗತ್ತಿನಲ್ಲಿ ಯಾವುದು ಒಳ್ಳೆಯ ಆಹಾರ ಅಂತ. ಆಗ ಅವರು ಸರ್ವೆ ಮಾಡಿ ಒಂದು ಕನ್ಕ್ಲೂಷನ್ ಮಾಡಿದರು, ಸರ್ವೆ ರಿಸಲ್ಟನ್ನು ಅನೌನ್ಸ್ ಮಾಡಿದರು. ದಕ್ಷಿಣ ಭಾರತದ ಬ್ರಾಹ್ಮಣರ ಶಾಸ್ತ್ರೀಯ ಆಹಾರ ಅತ್ಯಂತ ಶ್ರೇಷ್ಠ ಜಗತ್ತಿನಲ್ಲಿ ಅಂತ ಅಮೆರಿಕ ಅನೌನ್ಸ್ ಮಾಡಿದೆ. ನಾವು ಹವ್ಯಕರು ಹೇಳುವಂಥದ್ದಲ್ಲ, ಅದರಲ್ಲಿ ಹವ್ಯಕರ ದೊಡ್ಡ ಕೊಡುಗೆ ಇದೆ ಅಂತ ಆ ಶಾಸ್ತ್ರೀಯ ದಕ್ಷಿಣ ಭಾರತ ಆಹಾರದಲ್ಲಿ. ಅದಷ್ಟು ವೈಜ್ಞಾನಿಕವಾಗಿರುತ್ತೆ. ಅದನ್ನು ನಾನು ವೈಜ್ಞಾನಿಕ ಅಂತ ಹೇಳೋದಕ್ಕೆ ಅಷ್ಟು ಸಪೋರ್ಟಿವ್ ಆಗಿ ಹೇಳಿದ್ದು. ಆ ಬಡಿಸೋ ಕ್ರಮ ಇರಲಿ, ಯಾವ್ದು ಫಸ್ಟಿಗೆ ಬಡಿಸ್ತದೆ, ಯಾವುದು ಕೊನೆಗೆ ಬಡಿಸ್ತದೆ, ಅದಕ್ಕೆಲ್ಲ ಆಧಾರ ಇದೆ. ಭೋಜನ ಅಂತೆ ಕಿಂ ಪೇಯಂ ತಕ್ರಮಂ ಅಂತ ಗೊತ್ತಿತ್ತು ನಮಗೆಲ್ಲ, ಸುಭಾಷಿತ ಇದೆ. ಭೋಜನದ ಎಂಡನ್ನು ಮಾಡೋದು ಯಾವುದರಲ್ಲಿ? ಮಜ್ಜಿಗೆಯಲ್ಲಿ ಅಂತ. ಬ್ರಾಹ್ಮಣರು ಎಷ್ಟೇ ಶ್ರೀಮಂತರಾದರೂ ಕೊನೆಗೆ ಮೊಸರು ಬಡಿಸೋದಲ್ಲ, ಮಜ್ಜಿಗೆ ಬಡಿಸೋದು. ಮಜ್ಜಿಗೆ ಬಡಿಸ್ಬೇಕಾದ್ರೆ ಅದಕ್ಕೆ ಏನು ಅಂತ ಕಾರಣ ಇದೆ. ಮಜ್ಜಿಗೆಗೆ ಕಷಾಯ ರಸ ಇರುವಂಥದ್ದು ಪ್ರಧಾನ ರಸ. ಮಜ್ಜಿಗೆ ಹುಳಿ ಅಲ್ಲ. ಹಳೆ ಮಜ್ಜಿಗೆ, ಹುಳಿ ಮಜ್ಜಿಗೆ ಆದರೆ ಮಾತ್ರ ಹುಳಿ ಇರೋದು. ಫ್ರೆಶ್ ಮಜ್ಜಿಗೆ ಅಂತಂದರೆ ಕಷಾಯ ರಸ ಪ್ರಧಾನ ಅಂತ, ಆಸ್ಟ್ರಿಂಜೆಂಟ್ ಒಗರು ರಸ ಇರೋದ್ರಲ್ಲಿ. ಅನುರಸ ಆಗಿ ಸಿಹಿ ಹುಳಿ ಎಲ್ಲ ಇರ್ತದೆ ಮಜ್ಜಿಗೆಗೆ. ಅದನ್ನು ಆಹಾರ ತಗೊಳ್ಳುವಾಗ ರಸಾಹ ಸ್ವಾದು ಅಮ್ಲ ತಿಕ್ತೋಷಣ ಕಷಾಯಕ ಅಂತ ಆರು ವಿಧದ ಷಡ್ರಸಗಳು ಅಂತ, ಷಡ್ರಸ ಭೋಜನ ಅಂತೆಲ್ಲ ನೀವೆಲ್ಲ ಕೇಳ್ತೀರಲ್ಲ, ಆರು ರಸಗಳು. ಆ ಆರು ರಸದಲ್ಲಿ ಕೊನೆಯ ರಸ ಯಾವುದು? ಕಷಾಯ ರಸ, ಒಗರು ರಸ. ಆ ರಸದಲ್ಲಿ ಭೋಜನವನ್ನು ಎಂಡ್ ಮಾಡಬೇಕು ಅಂತ ಇದೆ ವೈಜ್ಞಾನಿಕವಾಗಿ. ಡೈಜೆಷನ್ ಎಲ್ಲ ಕರೆಕ್ಟ್ ಆಗಬೇಕಾದ್ರೆ ಈಗೆಲ್ಲ ಅದು ದೇಹದಲ್ಲಿ ಏನೆಲ್ಲ ಗಟ್ಟನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಯಾವ್ದು ಬ್ಯಾಕ್ಟೀರಿಯಾ ಬೇಕು, ಇದೆಲ್ಲ ವೈಜ್ಞಾನಿಕ ಸಂಶೋಧನೆ ಮಾಡಿ ಅದನ್ನು ಹೇಳ್ತಾರೆ. ಈಗ ಮಜ್ಜಿಗೆ ಜಾಸ್ತಿ ಯೂಸ್ ಮಾಡಿ, ಅದರಿಂದಾಗಿ ನಿಮ್ಮ ಜೀರ್ಣಶಕ್ತಿ ಹೇಗೆ ಬೆಟರ್ ಆಗ್ತದೆ, ಪಾಸಿಟಿವ್ ಬ್ಯಾಕ್ಟೀರಿಯಾಗಳು ಹೇಗೆ ಡೆವಲಪ್ ಆಗ್ತದೆ, ಅದ್ರ ಬಗ್ಗೆ ಎಲ್ಲ ಅನೇಕ ಸಂಶೋಧನೆ ಎಲ್ಲ ನಡೆದಿದೆ. ಹಾಗಾಗಿ ಆ ಪ್ರತಿಯೊಂದು ವಿಷಯ ಆಹಾರದ ವಿಷಯದಲ್ಲಿ ತುಂಬ ವೈಜ್ಞಾನಿಕವಾಗಿದೆ ನಮ್ಮದು ಕೂಡ ಹವ್ಯಕರ ಆಹಾರ ಪದ್ಧತಿ. ಅದು ಜಗತ್ತಿನವರು ನೋಡಬೇಕು, ಅದಕ್ಕೆ ಸಮ್ಮೇಳನ ಮಾಡ್ತಾ ಇದ್ದಾರೆ. ಮಾಡಿಕೊಂಡ್ರು, ಅದೇ ಕೃಷಿಯನ್ನು ಈಗಲೂ ಇಟ್ಕೊಂಡ್ರು. ಮತ್ತು ಒಂದೇ ಕೃಷಿಯನ್ನು ಇಡೀ ಸಮಗ್ರ ಹವ್ಯಕ ಸಮಾಜ ಅವಲಂಬಿಸಿದ್ದು ಸಮಗ್ರವಾಗಿ. ನೀವು ಹವ್ಯಕರು ಎಲ್ಲೆಲ್ಲ ಇದ್ದಾರೆ ಅಲ್ಲೆಲ್ಲ ಅಡಕೆ ಕೃಷಿ ಇದೆ. ಹವ್ಯಕರು ಎಲ್ಲಿಲ್ಲ ಅಲ್ಲಿ ಅಡಕೆ ಕೃಷಿ ಇರಲಿಲ್ಲ. ಒಂದು 30 ವರ್ಷಗಳಿಂದ ಅಡಕೆ ಸ್ವಲ್ಪ ರೇಟ್ ಜಾಸ್ತಿ ಆದಮೇಲೆ ಸ್ವಲ್ಪ ಬೇರೆ ಬೇರೆ ಕಡೆ ಕರ್ನಾಟಕದ ಬೇರೆ ಭಾಗದಲ್ಲಿ ಕೂಡ ಅಡಕೆ ಬೆಳೀತಾರೆ. ಅದಿಲ್ಲ ಅಂತಾದರೆ ಎಲ್ಲಿ ಹವ್ಯಕರು ಜಾಸ್ತಿ ಇದ್ದಾರೆ ಅಲ್ಲಿ ಮಾತ್ರ ಹವ್ಯಕ ಅಡಕೆ ಕೃಷಿ ಇರೋದು. ಬೆಳ್ತಂಗಡಿ, ಸುಳ್ಯ ಇಲ್ಲೆಲ್ಲ ಹವ್ಯಕರು ತುಂಬ ತುಂಬಿ ಹೋಗಿದ್ದಾರೆ. ದಕ್ಷಿಣ ಕನ್ನಡದಲ್ಲಿರುವುದು ಅಲ್ಲೇ, ಬೆಳ್ತಂಗಡಿ ಈ ಭಾಗದಲ್ಲಿ, ಪುತ್ತೂರು, ವಿಟ್ಲ ಅಲ್ಲೆಲ್ಲ ಅಡಿಕೆ ಕೃಷಿ ಇರೋದು ಎಲ್ಲ ಪ್ರಧಾನ ಕೃಷಿ. ಆಮೇಲೆ ಕೇರಳದಲ್ಲೆಲ್ಲ ಕಡೆ ಅಡಿಕೆ ಕೃಷಿ ಇಲ್ಲ. ಹವ್ಯಕರು ಕಾಸರಗೋಡು ಭಾಗದಲ್ಲಿ ಅಲ್ಲಿ ಅಡಿಕೆ ಕೃಷಿ ಇರೋದು, ಶಿವಮೊಗ್ಗದಲ್ಲಿ, ಆಮೇಲೆ ಉತ್ತರ ಕನ್ನಡದಲ್ಲಿ ಎಲ್ಲಿ ಹವ್ಯಕರಿದ್ದಾರೆ ಅಲ್ಲಿ ಅಡಕೆ ಕೃಷಿ ಇರೋದು. ಇನ್ನು ಪೌರೋಹಿತ್ಯ, ವೇದಾಧ್ಯಯನ ಇದನ್ನೆಲ್ಲ ಇಟ್ಕೊಂಡ್ರು ಅಲ್ಲಿ. ಅದನ್ನು ಇವತ್ತು ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ಕರ್ನಾಟಕದಲ್ಲಿ 15,000ಕ್ಕೂ ಹೆಚ್ಚು ಪುರೋಹಿತರಿರುವಂಥ ಏಕೈಕ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಹವ್ಯಕ ಸಮುದಾಯ ಇವತ್ತು ಕೂಡ. ಸೊ ಹವ್ಯಕರು ಅದು ಬಿಟ್ಟಿದ್ದಾರೆ, ಇದು ಬಿಟ್ಟಿದ್ದಾರೆ ಈಗೆಲ್ಲ ಹೇಳ್ತಾರೆ. ಬಿಡ್ಲಿಲ್ಲ ಅಂತ ಇನ್ನೂ ಕೂಡ ಇದ್ದಾರೆ ಅಂತ. ನಮ್ಮ ತನವನ್ನು ಇನ್ನೂ ಕೂಡ ಇಟ್ಕೊಂಡಂಥ ಸಮಾಜ.
ಆಮೇಲೆ ಹವ್ಯಕರಲ್ಲಿ ಅತ್ಯಂತ ಹೆಚ್ಚು ಶಿಕ್ಷಕರು, ಈ ಜ್ಞಾನ ಪಡ್ಕೊಂಡಿರುವವರು ಹವ್ಯಕರು ಅಂತ ಎಲ್ಲರಿಗೂ ಗೊತ್ತಿದೆ. ಆ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ಕೊಡಬೇಕಲ್ವಾ, ಅದಕ್ಕೆ ಶಿಕ್ಷಕರಾಗಬೇಕು. ಸುಮ್ಮನೆ ಮನೆಯಲ್ಲಿ ಪಾಠ ಹೇಳ್ತೇನೆ ಅಂತೇಳಿ ಯಾರು ಕೇಳುವುದಿಲ್ಲ, ಮನೆ ಮಕ್ಕಳೇ ಕೇಳುವುದಿಲ್ಲ. ಹಾಗಾದ್ರೆ ಶಿಕ್ಷಕರಾಗಬೇಕಷ್ಟೆ. ಈ ಶಿಕ್ಷಕರಾಗಬೇಕು ಅಂತಾದರೆ ಬುದ್ಧಿವಂತಿಕೆ ಬೇಕು, ಜ್ಞಾನವೂ ಬೇಕು, ಆ ವಿದ್ಯೆ ಅಂತ ಹೇಳೋದು ಒಲಿಬೇಕು. ಹೀಗಿದ್ರೆ ಮಾತ್ರ ಮುಂದಿನ ಜನ್ರೇಷನ್ಗೆ, ಮುಂದಿನ ತಲೆಮಾರಿಗೆ ಆ ವಿದ್ಯೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ವಿದ್ಯಾದಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕೂಡ ಕರ್ನಾಟಕದಲ್ಲಿ 15,000ಕ್ಕೂ ಹೆಚ್ಚು ಶಿಕ್ಷಕರಿರುವಂಥ ಒಂದೇ ಒಂದು ಜಾತಿ ಯಾವುದು ಅಂತ ಹೇಳಿದ್ರೆ ಹವ್ಯಕ ಸಮುದಾಯ. 15,000ಕ್ಕಿಂತ ಹೆಚ್ಚು. ಕಳೆದ ಒಂದು 4-5 ತಿಂಗಳುಗಳ ಹಿಂದೆ ಶಿರ್ಸಿಯಲ್ಲಿ ಶಿಕ್ಷಕರ ಸಮಾವೇಶ ಮಾಡಿದೆ ಹವ್ಯಕ ಮಹಾಸಭೆ. 5 ತಾಲೂಕುಗಳಿಂದ, ಶಿರಸಿ ಶೈಕ್ಷಣಿಕ ಜಿಲ್ಲೆ ಅಂತೇಳಿ ಅದರಲ್ಲೊಂದು 5 ತಾಲೂಕು ಬರ್ತದೆ. ಅದರಲ್ಲೊಂದು 2 ತಾಲೂಕಿನಲ್ಲಿ ಶಿಕ್ಷಕರು ಹೆಚ್ಚಿಲ್ಲ, ಶಾಲೆಗಳೇ ಇಲ್ಲ ಅಲ್ಲಿ ಹೆಚ್ಚು. ಒಂದು 3 ತಾಲೂಕು ಮುಖ್ಯವಾಗಿ ತಾಲೂಕಿನ ಶಿಕ್ಷಕರು ಯಾರು ಹವ್ಯಕ ಶಿಕ್ಷಕರು ಸಮಾವೇಶ. ಆ ದಿವಸ ಬಂದ ಸ್ವರ್ಣವಲ್ಲಿ ಸ್ವಾಮಿಗಳು ಹೇಳಿದರು, ನಾವೊಂದು 4 ವರ್ಷ ಹಿಂದೆ ಹವ್ಯಕ ಶಿಕ್ಷಕರನ್ನೆಲ್ಲ ಒಟ್ಟು ಸೇರಿಸಲಿಕ್ಕೆ ಪ್ರಯತ್ನ ಮಾಡಿತ್ತು, ಒಂದು 200 ಜನ ಕೂಡ ಬಂದಿರಲಿಲ್ಲ ಅಂತ. ಬಟ್ ನಾವು ಮಾಡಿದಾಗ 2200 ಶಿಕ್ಷಕರು ಬಂದರು. 5 ತಾಲೂಕಿನಲ್ಲಿ 2200 ಶಿಕ್ಷಕರು ಅಲ್ಲಿಯವರು, ಇನ್ನು ಬರದೇ ಇದ್ದವರು ಸ್ವಲ್ಪ ಇದ್ದಾರೆ, ಬಂದವರು 2200 ಶಿಕ್ಷಕರು. ಇಡೀ ದಿವಸ ಕಾರ್ಯಕ್ರಮ ನಡೀತು. ಎಲ್ಲ ಪ್ರಾರ್ಥನೆಯಿಂದ ಹಿಡಿದು ಬೆಳಗ್ಗೆ ನಡೆದ ಪೂಜೆಗಳಿಂದ ಹಿಡಿದು ಎಲ್ಲ ಹವ್ಯಕರೇ ಮಾಡಿದ್ರು. ಅದು ಆ ದಿವಸ ಪೂಜೆಯಲ್ಲಿ ಪೌರೋಹಿತ್ಯ ಎಲ್ಲರೂ ವೈದಿಕ ಇದು ಕೂಡ ನೋಡ್ಕೊಂಡು ಹವ್ಯಕ ಶಿಕ್ಷಕರೇ ಆ ದಿವಸ. ಹೀಗೆ ಹವ್ಯಕರು ಅಂತೇಳಿ ತುಂಬ ವಿಶೇಷತೆಗಳಿದೆ. ಹವ್ಯಕರ ಸಂಪ್ರದಾಯದಲ್ಲಿ ವಿಶೇಷತೆ ಇದೆ, ಹವ್ಯಕರ ಸಂಸ್ಕೃತಿಯಲ್ಲಿ ವಿಶೇಷತೆ ಇದೆ, ಹವ್ಯಕರ ಉಡುಗೆ ತೊಡುಗೆಯಲ್ಲಿ ವಿಶೇಷತೆ ಇದೆ, ಹವ್ಯಕರ ಭಾಷೆಯಲ್ಲಿ ವಿಶೇಷತೆ ಇದೆ, ಹವ್ಯಕರು ನಡೆದುಕೊಳ್ಳುವ ರೀತಿಯಲ್ಲಿ ನಡೆ ನುಡಿಯಲ್ಲಿ ವಿಶೇಷತೆ ಇದೆ, ಎಲ್ಲದರಲ್ಲೂ ವಿಶೇಷತೆ ಇದೆ ಹವ್ಯಕರಲ್ಲಿ. ಹಾಗಾಗಿ ಕೇವಲ ಹವ್ಯಕ ಅಂತ ಹೇಳೋದು ಜಾತಿಯಾಗಿ ಉಳಿದಿಲ್ಲ. ಹಾಗಾಗಿ ಜಾತಿಯನ್ನೆಲ್ಲ ಮೀರಿ ಎಲ್ಲರನ್ನ ಜೊತೆಯಲ್ಲಿ ಕೊಂಡೋಗುವಂಥ ಸಮಾಜ ಹವ್ಯಕ. ಮಹತ್ವ, ಅದನ್ನು ಮಾಡುವ ಕ್ರಮ ಶಾಸ್ತ್ರೀಯವಾಗಿ, ಆಮೇಲೆ ಗಾಯತ್ರಿ ಯಜ್ಞ, ಗಾಯತ್ರಿ ಸವಿತೃ ಪೂಜೆ, ಆಮೇಲೆ ಹೋಮ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತು ಗಾಯತ್ರಿ ಮಂತ್ರ ಉಪದೇಶ, ಬ್ರಹ್ಮೋಪದೇಶ ಅದ್ರ ಬಗ್ಗೆ ಮಾಹಿತಿ, ಆಮೇಲೆ ಸಂಧ್ಯಾ ವಂದನೆ ಮಾಡೋ ರೀತಿ ಹೇಗೆ, ಶಾಸ್ತ್ರೋಕ್ತವಾಗಿ ಮಾಡೋದು ಹೇಗೆ ಅದರ ಬಗ್ಗೆ ಮಾಹಿತಿ, ಹೀಗೆಲ್ಲ ವಿಚಾರಗಳನ್ನು ಕೊಡುವಂಥ ಗಾಯತ್ರಿ ಥೀಮ್ ಪಾರ್ಕನ್ನು ಅರಮನೆ ಮೈದಾನದಲ್ಲಿ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಹವ್ಯಕ ಮಹಾಸಭೆ ಮಾಡಲಿಕ್ಕಿದೆ. ಅದನ್ನು ಕೂಡ ಹವ್ಯಕರು ಎಲ್ಲ ಅಲ್ಲದವರು ಎಲ್ಲರೂ ಕೂಡ ಬಂದು ನೋಡಬೇಕು ಅದನ್ನು. ಆಮೇಲೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಕಳೆದ 2ನೇ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ 75,000 ಜನ ಬಂದಿರೋದು ತಮಗೆಲ್ಲ ಗೊತ್ತಿದೆ. ಇಲ್ಲಿಂದಲೂ ಅನೇಕರು ಕಾರ್ಯಕರ್ತರಾಗಿ ಸಂಚಾಲಕರಾಗಿ ಎಲ್ಲ ಬಂದು ಭಾಗವಹಿಸಿದ್ರು. ತುಂಬ ಯಶಸ್ವಿಯಾಗಿ ನಡೆಯಿತು. ಇಡೀ ಸಮಾಜದಲ್ಲೇ ಒಂದು ಕಂಪನವನ್ನು ಸೃಷ್ಟಿ ಮಾಡಿತು, ಒಂದು ಅಲೆಯನ್ನು ಸೃಷ್ಟಿ ಮಾಡಿತು. ಕಾರ್ಯಕ್ರಮ ಮಾಡಿದರೆ ಹೀಗಿರಬೇಕು, ಎಲ್ಲ ಸಮಾಜದವರ ಜೊತೆ ಸೇರಿ ಹೀಗೆ ಮಾಡಬೇಕು. ಸಾಮಾನ್ಯವಾಗಿ ಸಮ್ಮೇಳನ ಅಂತ ಹೇಳಿದ್ರೆ ಆ ಜಾತಿಯವರು ಬಿಟ್ಟು ಬೇರೆ ಜಾತಿಯವರು ಒಬ್ಬರು ಕೂಡ ಇರುವುದಿಲ್ಲ ಸಾಮಾನ್ಯ ಸಮ್ಮೇಳನಗಳಲ್ಲಿ, ಯಾವುದೇ ಜಾತಿಯದ್ದಿರಲಿ ಅದು. ಕಳೆದ 2ನೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಕೇವಲ ಹವ್ಯಕರಲ್ಲ, ಕೇವಲ ಬ್ರಾಹ್ಮಣರಲ್ಲ, ಕೇವಲ ಎಲ್ಲ ಜಾತಿಯವರಲ್ಲ, ಮುಸ್ಲಿಮರು ಭಾಗವಹಿಸಿದ್ರು, ಕ್ರಿಶ್ಚಿಯನ್ರು ಭಾಗವಹಿಸಿದ್ರು. ಮುಸ್ಲಿಮರು ಬುರ್ಕಾ ಹಾಕ್ಕೊಂಡೇ ಬಂದರು ಕಾರ್ಯಕ್ರಮಕ್ಕೆ. ಎಲ್ಲರೂ ಕೇಳಿದ್ದೀರ ನೀವು, ಒಂದು ಜಾತಿ ಸಮ್ಮೇಳನಕ್ಕೆ ಯಾರೋ ಮುಸ್ಲಿಮರು ಬರುವುದು, ಅಲ್ಲಿ ಆತಿಥ್ಯ ಸ್ವೀಕರಿಸುವುದು, ಈ ವಿಧದೆಲ್ಲ ನಡಿಬೇಕಾದ್ರೆ ಅದು ಹವ್ಯಕರ ಸಮಾಜವೇ ಆಗಬೇಕಷ್ಟೆ. ಹಾಗಂತ ಒಂದು ಶ್ರೇಷ್ಠತೆ ಇರುವ ನಮ್ಮ ಪರಂಪರೆ ಈ ಬಾರಿ ಬೇರೆ ಬೇರೆ ಸಮಾಜದ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಕುರುಬರ ಸಂಘದ ಅಧ್ಯಕ್ಷರು, ಇಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು, ಹೀಗೆ ಬೇರೆ ಬೇರೆ ಸಮಾಜಗಳ ಒಂದು 20ಕ್ಕೂ ಹೆಚ್ಚು ಸಮಾಜಗಳ ಅಧ್ಯಕ್ಷರನ್ನು ಸೌಹಾರ್ದ ಸನ್ಮಾನ ಮಾಡಿ ಹವ್ಯಕ ಮಹಾಸಭೆ ಒಂದು ಆದರ್ಶವನ್ನು ತೋರಿಸಿಕೊಡ್ಲಿಕ್ಕಿದೆ. ಅಂದರೆ ಎಲ್ಲ ಸಮಾಜಗಳನ್ನ ಹೇಗೆ ನೋಡಿಕೊಳ್ಬೇಕು ಅಂತ ಅದು ಕರೆಯುವುದು ಮಾತ್ರ ಅಲ್ಲ, ನಾವು ಬನ್ನಿ ಊಟ ಮಾಡಿ ಹೋಗಿ ಅಂತಲ್ಲ, ಅವರಿಗೆ ಗೌರವ ಸಮರ್ಪಣೆ ಮಾಡಿ, ಅವರಿಗೆ ತಾಂಬೂಲ ಇಟ್ಟು ಗೌರವ ಸಮರ್ಪಣೆ ಮಾಡಿ ಎಲ್ಲರೂ ಒಟ್ಟಿಗೆ ನಮ್ಮ ಜೊತೆ ಚೆನ್ನಾಗಿರಬೇಕು ಅಂತ ಹೇಳುವ ಸಂದೇಶವನ್ನು ಜಗತ್ತಿಗೆ ಕೊಡಲಿಕ್ಕಿದೆ. ಅನೇಕ ಗೋಷ್ಠಿಗಳಿದೆ. ಈ ಬಾರಿ ಗೋಷ್ಠಿಗಳಲ್ಲಿ ಒಂದು ವಿಶೇಷತೆ ಇದೆ. ಹವ್ಯಕ ಮಹಾಸಭೆ ಮತ್ತೆ ಪುನಃ ಅದರಲ್ಲಿ ಒಂದು ದಾಖಲೆ ಬರೀತಾ ಇದೆ. ಏನು ಅಂತ ಹೇಳಿದರೆ, ಸಾಮಾನ್ಯ ಯಾವುದೇ ನೀವು ಸಮ್ಮೇಳನ ಕೇಳಿದರೆ ಅಲ್ಲಿ ಬೇರೆ ಬೇರೆ ಸಾಹಿತ್ಯ ಗೋಷ್ಠಿ, ಅಲ್ಲಿ ಕಾವ್ಯ ವಾಚನ, ಕವನ ವಾಚನ, ಅಲ್ಲಿ ಬೇರೆ ಬೇರೆ ಪ್ರಬಂಧ ಮಂಡನೆ, ಅದು ಇದೆಲ್ಲ ನಡೀತದೆ. ಎಲ್ಲ ಸಾಹಿತ್ಯ ಗೋಷ್ಠಿ ಇರಲಿ ಅಥವಾ ಯಾವುದೇ ಸಮಾಜದ ಒಂದು ಸಮ್ಮೇಳನ ಇರಲಿ. ಆದರೆ ಹವ್ಯಕ ಸಮ್ಮೇಳನ ಪ್ರಥಮ ಬಾರಿಗೆ ಒಂದು ಆದರ್ಶವನ್ನು ತೋರಿಸಿಕೊಡ್ತಾ ಇದೆ. ಏನು ಅಂತ ಹೇಳಿದರೆ, ನಮ್ಮ ಜ್ವಲಂತ ಸಮಸ್ಯೆಗಳೇನಿದೆ ಹವ್ಯಕ ಸಮಾಜದ್ದು, ಉದಾಹರಣೆಗೆ ಈಗ ಮದುವೆ ಆಗಲಿಕ್ಕೆ ಗಂಡು ಸಿಗುವುದಿಲ್ಲ, ಹೆಣ್ಣು ಸಿಗುವುದಿಲ್ಲ, ಇದೆಲ್ಲ ತೊಂದರೆಗಳು, ಅಥವಾ ಪುರೋಹಿತರಿಗೆ ಯಾರು ಹುಡುಗಿ ಕೊಡೋದಿಲ್ಲ, ಕೃಷಿಕರಿಗೆ ಯಾರು ಹುಡುಗಿ ಕೊಡೋದಿಲ್ಲ, ಅಥವಾ ನಮ್ಮ ಬೇರೆ ಬೇರೆ ಅನೇಕ, ಅಥವಾ ಮನೆಯಲ್ಲಿ ವೃದ್ಧರಿದ್ದಾರೆ, ಮಕ್ಕಳೆಲ್ಲ ಬೇರೆ ಫಾರಿನ್ಗೆ ಹೋಗಿದ್ದಾರೆ, ಬರೋದಿಲ್ಲ, ಫಾರಿನ್ಗೆ ಫೋನ್ ಮಾಡಿದ್ರು ರಿಸೀವ್ ಮಾಡೋದಿಲ್ಲ, ಮಕ್ಕಳೆಲ್ಲ ಇದ್ದಾರೆ. ಹೀಗೆಲ್ಲ ಸಮಾಜಕ್ಕೆ ಸುಮಾರು ತೊಂದರೆಗಳಿದೆ, ಕಷ್ಟಗಳೆಲ್ಲ ಇದೆ. ಆ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ದೂರಗಾಮಿ ದೃಷ್ಟಿ ಇಟ್ಟುಕೊಂಡು ಏನು ಸೊಲ್ಯೂಷನ್, ಅದಕ್ಕೆ ಆ ಸೊಲ್ಯೂಷನ್ ಬರಬೇಕಾದ್ರೆ ಏನು ಮಾಡಬೇಕು? ಈಗ ಉದಾಹರಣೆಗೆ ಇಲ್ಲಿಗ ನಮ್ಮ ಶಿರಸಿ ಭಾಗದಲ್ಲಿ TSS company ಇದೆ, ತೋಟಗಾರ ಸೊಸೈಟಿ ಇದೆ. ಅಲ್ಲಿ ಸಾವಿರಾರು ಹವ್ಯಕರು ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆ ತೋಟಗಾರ ಸೊಸೈಟಿ ಅಲ್ಲಿ ಇರಲಿಲ್ಲ ಅಂತಾದರೆ ಆ ಸಾವಿರಾರು ಜನ ಕೂಡ ಬೆಂಗಳೂರಿಗೆ ಹೋಗ್ತಿದ್ರು. ಇಲ್ಲಿ ಮನೆಯಲ್ಲಿ ತಂದೆ ತಾಯಿ ಮಾತ್ರ ಉಳಿತಾ ಇದ್ರು. ಸೊ ಅಷ್ಟು ಸಾವಿರ ಫ್ಯಾಮಿಲಿಗಳ ತಂದೆ ತಾಯಿಯಂದಿರು ಜೊತೆಯಲ್ಲಿ ಮಕ್ಕಳು ಇಲ್ಲಿ ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ಆ ತೋಟಗಾರ ಸೊಸೈಟಿ ಕಾರಣ. ಹೀಗೆ ಅನೇಕ ಉದಾಹರಣೆ ಹೇಳಿದ್ದಷ್ಟೇ. ಹೀಗೆ ಬೇರೆ ಬೇರೆ ಉದ್ಯಮಗಳನ್ನು ಹುಟ್ಟು ಹಾಕಿದರೆ ಇಲ್ಲಿ ಹಳ್ಳಿ ಭಾಗದಲ್ಲಿ ಯಾವುದೋ ಸಾಫ್ಟ್ವೇರ್ ಕಂಪನಿಯಲ್ಲಿ ಸಾಗರದಲ್ಲಿ ಆರಂಭ ಆಯಿತು ಅಂತ ಇಟ್ಕೊಳ್ಳಿ. ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡಿದ ಮಕ್ಕಳು ಬೆಂಗಳೂರಿಗೆ ಯಾಕೆ ಹೋಗ್ತಾರೆ? ಇಲ್ಲೇ ಇರ್ತಾರೆ, ತಂದೆ ತಾಯಿ ಜೊತೆ ಇರ್ತಾರೆ. ಅವ್ರದ್ದು ಪ್ರಿಫರೆನ್ಸ್ ಅದೇ ಇರ್ತದೆ ಇನ್ನೂ ಕೂಡ. ಯಾಕೆ ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಉಪಾಯ ಇಲ್ಲ, ಯಾಕೆಂದರೆ ಅಲ್ಲಿ ಜಾಬ್ ನಮಗೆ ಸಿಗುವುದಲ್ಲಿ, ಅಲ್ಲೇ ಕೆಲಸ ಮಾಡಬೇಕು, ಆದ್ದರಿಂದ ಹೋಗ್ತಾರೆ. ಹಾಗಾಗಿ ಬೇರೆ ಬೇರೆ ಸ್ಟಾರ್ಟಪ್ಗಳನ್ನು ಆರಂಭ ಮಾಡೋದು ಹೇಗೆ, ಗ್ರಾಮೀಣ ಭಾಗದಲ್ಲಿ ಏನೆಲ್ಲ ಉದ್ಯಮಗಳನ್ನು ಆರಂಭ ಮಾಡ್ಬೋದು, ಅದು ಮಾಡಿದರೆ ಅದಕ್ಕೆ ಬ್ಯಾಂಕಿನಿಂದ ಏನೆಲ್ಲ ಸವಲತ್ತಿದೆ, ಅಥವಾ ಬೇರೆ ಸರ್ಕಾರದಿಂದ ಏನೆಲ್ಲ ಸಬ್ಸಿಡಿಗಳು, ಅದು ಇದು ಏನೆಲ್ಲ ವ್ಯವಸ್ಥೆಗಳಿದೆ, ಯಾವ ರೀತಿ ಬಂಡವಾಳವನ್ನು ತರ್ಬೋದು, ಇದೆಲ್ಲವನ್ನು ಎಕ್ಸ್ಪರ್ಟ್ಗಳಿಂದ ಅದರಲ್ಲಿ ನುರಿತವರಿಂದ ಮಾಹಿತಿಯನ್ನು ಕೊಡುವಂಥ ಅನೇಕ ಗೋಷ್ಠಿಗಳು ಈ ಬಾರಿ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಪ್ರದೇಶಗಳೇನಿದೆ, ಅಥವಾ ಈಗ ನಾವು ಅಡಕೆಯನ್ನು ಬೆಳಿತೇವೆ, ಬರೀ ಅಡಕೆಯನ್ನು ನಂಬಿಕೊಂಡ್ರೆ ಕಷ್ಟ ಆಗ್ತದೆ. ಅದ್ರ ಜೊತೆಗೆ ಯಾವುದೆಲ್ಲ ಬೆಳೆಯನ್ನು ಜೊತೆಯಲ್ಲಿ ಬೆಳೆದ್ರೆ ತುಂಬ ಶ್ರೇಷ್ಠ ಆಗಿರ್ತದೆ. ಈಗ ಒಬ್ಬರು ಅನಿಲ್ ಬಳಜ್ಜ ಅಂತ ಇದ್ದಾರೆ ದಕ್ಷಿಣ ಕನ್ನಡದಲ್ಲಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು ಅವರು, ಆಸ್ಟ್ರೇಲಿಯಾದಲ್ಲಿದ್ದರು. ಅವರಿಗೆ ಸುಮಾರು ಒಂದು 350 ವಿಧದ ಹಣ್ಣುಗಳನ್ನು ಬೆಳೀತಾರೆ. 350 ವಿಧದ ಹಣ್ಣುಗಳನ್ನು ಕೇಳಲೇ ಇಲ್ಲ ನಾವು. ಅಷ್ಟೊಂದು ವಿಧದ ಹಣ್ಣುಗಳು, ತರಕಾರಿ ಹಣ್ಣುಗಳನ್ನು 350 ವಿಧದ್ದು ಬೆಳೀತಾ ಇದ್ದಾರೆ. ಅಲ್ಲಿ ಅದನ್ನೆಲ್ಲ ಆ ಪ್ರೊಫೆಷನಲ್ ಬಿಟ್ಟು ಊರಿಗೆ ಬಂದು ಊರಿನ ಆ ತೋಟದಲ್ಲಿ ಅದನ್ನು ಸಮೃದ್ಧಿ ಮಾಡಿ, ಅಂದರೆ ಬರೀ ಅಡಿಕೆ ಕೃಷಿಯ ಒಟ್ಟಿಗೆ ಬೇರೆ ಏನೆಲ್ಲ ನಾವು ಮಾಡ್ಬೋದು, ಯಾವುದೆಲ್ಲ ಮಾಡಿದರೆ ನಾವು ಇನ್ನೂ ಹೆಚ್ಚು ಫಲವತ್ತತೆಯಿಂದ ನಮ್ಮ ಭೂಮಿಯನ್ನು ಸಮೃದ್ಧಿಗೊಳಿಸ್ಬೋದು, ಇಂಥದ್ದೆಲ್ಲ ದಿಕ್ಕಿನಲ್ಲಿ ಈ ಸಮ್ಮೇಳನದಲ್ಲಿ ಗೋಷ್ಠಿಗಳು ಇದೆಲ್ಲ ನಡೀಲಿಕ್ಕಿದೆ. ಕಂಚಿ ಮಠದ ಸ್ವಾಮಿಗಳು, ಬೇರೆ ಬೇರೆ ಯತಿವರೇಣ್ಯರು, ತ್ರಿಮತಸ್ಥರು, ಯದುಗಿರಿ ರಾಮ ತ್ರಿಮತಸ್ಥ ಸ್ವಾಮೀಜಿಯವರ ಗುರುಗಳು ಕೂಡ ಬರಲಿಕ್ಕಿದ್ದಾರೆ ಸಮ್ಮೇಳನಕ್ಕೆ. ಸುಬ್ರಹ್ಮಣ್ಯ ಸ್ವಾಮೀಜಿಯವರ ಕುಕ್ಕೆ ಸ್ವಾಮೀಜಿಯವರು ಬರಲಿಕ್ಕಿದ್ದಾರೆ. ಹೀಗೆ ಅನೇಕ ಯತಿಗಳು, ಆಮೇಲೆ ಮುಖ್ಯಮಂತ್ರಿಯಿಂದ ಹಿಡಿದು ಕೇಂದ್ರದ ಎಲ್ಲ 4 ಜನ ಸಚಿವರು ಯಾರೆಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲರೂ ಬರ್ತಾ ಇದ್ದಾರೆ. ಆಮೇಲೆ ಅನೇಕ ಸಚಿವರು, ಅನೇಕ ಗಣ್ಯರು. ಆಮೇಲೆ ಈ 81 ಪ್ರಶಸ್ತಿಗಳಿದೆ 7 ವಿಭಾಗದಲ್ಲಿ. ತಮಗೆಲ್ಲ ಗೊತ್ತಿರ್ಬೋದು, ಯೋಧರಿಗೆ ಪ್ರಪ್ರಥಮ ಬಾರಿಗೆ ಭಾರತೀಯ ಸೇನೆಯಿಂದ ಹೊರತುಪಡಿಸಿ ಪ್ರಪ್ರಥಮ ಬಾರಿಗೆ ಅಂಥ ದೊಡ್ಡ ಯೋಧರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಹವ್ಯಕ ಸಮಾಜ. ಹಾಗೆ ಪರ್ಮಿಷನೇ ಕೊಡೋದಿಲ್ಲ ಅಂತ ಮೊನ್ನೆ ಒಬ್ಬರು ಕರ್ನಲ್ ವೈಫ್ ಬಂದಿದ್ರು, ಹೇಗೆ ಮಾಡ್ತೀರಿ ನೀವು ಅದು ಪ್ರೋಗ್ರಾಮ್, ಯಾಕಂತೇಳಿದ್ರೆ ಸೇನೆಯಿಂದ ಹೊರಗಡೆ ಅವರಿಗೆ ಪರ್ಮಿಷನೇ ಕೊಡೋದಿಲ್ಲ ನಾವು ಅಂತ. ಕಳೆದ ಬಾರಿ ಕೂಡ ಎಲ್ಲ ಅವರವರು ಪರ್ಮಿಷನ್ ತಗೊಂಡು ಮಾಡಿದ್ದು, ಪರ್ಮಿಷನ್ ತಗೊಂಡಿದ್ದೇವೆಲ್ಲ. ಪ್ರಪ್ರಥಮ ಬಾರಿಗೆ ನಡೆದ ಆನಂತರ ಈಗ ಸುಮಾರು ಕಡೆ ಎಲ್ಲ ನಡೀತಾ ಇದೆ, ಯೋಧರಿಗೆ ಸನ್ಮಾನ ಎಲ್ಲ ಮಾಡ್ತಾ ಇದ್ದಾರೆ. ಆ ಆದರ್ಶವನ್ನು ಜಗತ್ತಿಗೆ ಹಾಕಿಕೊಟ್ಟದ್ದು ಹವ್ಯಕ ಮಹಾಸಭೆ. ಈ ಬಾರಿ ಕೂಡ ಯೋಧರಿಗೆ ಸನ್ಮಾನ ಇದೆ, ವಿದ್ಯಾರ್ಥಿಗಳಿಗೆ ಸನ್ಮಾನ ಇದೆ, ಶಿಕ್ಷಕರಿಗೆ 81 ಶಿಕ್ಷಕರಿಗೆ ಸನ್ಮಾನ ಇದೆ. ಇದರೆಲ್ಲ ಲಾಸ್ಟ್ ಡೇಟ್ ಮುಗಿದಿದೆ. ಆದರೂ ಕೂಡ ಯಾರಾದರೂ ಪ್ರಶಸ್ತಿಗೆ ತುಂಬ ಯೋಗ್ಯರಿದ್ದರೆ ಸಾಧಕರು, ಆಮೇಲೆ ಸ್ಫೂರ್ತಿ ರತ್ನರು, ಹೀಗೆಲ್ಲ 7 ವಿಭಾಗಗಳಲ್ಲಿ ವೇದ ವಿದ್ವಾಂಸರು, ಇವರಿಗೆಲ್ಲ ಒಟ್ಟು 567 ಪ್ರಶಸ್ತಿಗಳನ್ನು ಹವ್ಯಕ ಮಹಾಸಭೆ ಕೊಟ್ಟು ಆ ಸಾಧಕರನ್ನೆಲ್ಲ ಗುರುತಿಸಲಿಕ್ಕಿದೆ. ತಮಗೆ ಮರೆತು ಹೋಗಿದ್ರೆ ಯಾವ್ದಾದ್ರು ಎಲ್ಲ ಬಂದಿರ್ಬೋದು ಅಲ್ಲಿ, ತಾವು ಇದರಲ್ಲಿ ಸ್ವಂತ ಅಪ್ಲಿಕೇಶನ್ ಹಾಕ್ಕೊಳ್ಳುವಾಗಿಲ್ಲ, ಯಾಕಂದರೆ ಇದು ಹವ್ಯಕ ಸಮಾಜ ಕೊಡ್ತಾ ಇರುವಂಥ ಪ್ರಶಸ್ತಿ, ಹಾಗೆ ಅದಕ್ಕೆ ಘನತೆ ಅಂತ ಇರ್ತದೆ. ಹಾಗೆ ಅವರವರೇ ಅಪ್ಲಿಕೇಶನ್ ಹಾಕ್ಕೊಳ್ಳುವಾಗಿಲ್ಲ, ಬೇರೆಯವರು ಸೂಚಿಸಬೇಕು, ಇಂಥವರು ಒಳ್ಳೆ ಸಾಧನೆ ಮಾಡಿದ್ದಾರೆ, ಇಂಥ ಸಾಧನೆ ಮಾಡಿದ್ದಾರೆ. ನೀವು ಆ ಇನ್ಫಾರ್ಮೇಷನನ್ನು ಮಹಾಸಭೆಗೆ ತಲುಪಿಸಿದರೆ ಮತ್ತೆ ಬೇರೆ ಬೇರೆ ಕಮಿಟಿಗಳಿದೆ ನೋಡಿ. ಕಳೆದ ಬಾರಿ ಸುಮಾರೊಂದು 350ರಷ್ಟು ಸಂಚಾಲಕರಿದ್ದರು. ಸಮ್ಮೇಳನ ಯಶಸ್ವಿಯಾಗಿ ಚೆನ್ನಾಗಿ ನಡೀಲಿಕ್ಕೆ 350 ಸಂಚಾಲಕರಿದ್ದರು. ಈ ಬಾರಿ ಪತ್ರಿಕೆಯಲ್ಲೂ ಹಾಕಿತ್ತು, ಅವರವರೇ ಆಗಿ ಎಲ್ಲ ಬೇರೆ ಬೇರೆ ಎಲ್ಲ ಹೆಸರೆಲ್ಲ ಕಳಿಸಿ 1200 ಸಂಚಾಲಕರಿದ್ದಾರೆ ಈ ಬಾರಿ ಸಮ್ಮೇಳನ. ಅದನ್ನು ಮಾಡಿದ್ದೇವೆ. ಗೋತಳಿಗಳ, ಭಾರತೀಯ ಗೋತಳಿಗಳ ಪ್ರದರ್ಶನ ಎಲ್ಲ, ಯಾರು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಯಾರು ಬಂದು ಅಲ್ಲಿ ಖುಷಿಯಾಗಿ 3 ದಿವಸ ಕಳೆಯಬಹುದು. 3 ದಿವಸ ಕೂಡ ಊಟೋಪಚಾರ ಎಲ್ಲ ವ್ಯವಸ್ಥೆ ಇದೆ. ಯಾರು ಕೂಡ ಮನೆಯಲ್ಲಿ ಇರುವ ಮಹಿಳಾ ಇವರಿಗೆಲ್ಲ, ಮಾತೆಯರಿಗೆಲ್ಲ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ನೀವು 3 ಇಲ್ಲಿ ತನಕ ನೀವೆಲ್ಲೂ ಸ್ಟ್ರೈಕ್ ಮಾಡಿಲ್ಲ ಅಲ್ವಾ? ಈಗ ನಾಳೆ 27, 28 ಬರುವತ್ತಕ್ಕೆ ನೀವೊಂದು ಸ್ಟ್ರೈಕ್ ಮಾಡಿಬಿಡಿ, ಮನೆಯಲ್ಲಿ ಅಡುಗೆ ಇಲ್ಲ ಅಂತ. ಬೇಕು ಅಂತಾರೆ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಹೋಗಬೇಕು. ಅದು ನೀವು ಬರಬೇಕು, ನಿಮ್ಮ ಜೊತೆ ಎಲ್ಲ ಮನೆಯವರೆಲ್ಲ ಬರಬೇಕು. ನೀವು ಅಡುಗೆ ಮಾಡೋದಿದ್ರೆ ಅವ್ರು ಬರಲೇಬೇಕಾಗ್ತದೆ ಎಲ್ಲರೂ. ಹಾಗಾಗಿ ಎಲ್ಲರೂ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬರಬೇಕು, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಅಂಥ ಶ್ರೇಷ್ಠ ಸಾಧಕರನ್ನು ಹವ್ಯಕ ಮಹಾಸಭೆಗೆ ತಿಳಿಯಪಡಿಸಿದರೆ ಇನ್ನೂ ಸುಲಭ ಆಗ್ತದೆ, ಆಯ್ಕೆ ಹೆಚ್ಚು ಚೆನ್ನಾಗಿರ್ತದೆ. ಈಗ ವಿದ್ಯಾರತ್ನ ಪ್ರಶಸ್ತಿಗೆ 81 ಇರೋದು, 120ರ ಮೇಲೆ ಈಗಾಗಲೇ ಬಂದಿದೆ. ಇನ್ನು ಎಲ್ಲ ಬಿಟ್ಟೋಗಿರೋರು ಯಾರೋ ರ್ಯಾಂಕ್ ಬಂದವರು ಎಲ್ಲ ಫಸ್ಟ್ ರ್ಯಾಂಕ್ ಬಂದವರೆಲ್ಲ ಇರ್ಬೋದು. ಕಳೆದ 5 ವರ್ಷದ್ದು, ಬರೀ ಕಳೆದ 5 ವರ್ಷ.
ಚಿತ್ರವನ್ನ ಪೇಪರ್ ಕಟ್ಟಿಂಗ್ಸ್ನಲ್ಲಿ ಮಾಡಿ ನಮ್ಮ ನಿರ್ದೇಶಕರಾದಂಥ ರಮೇಶ್ ಹಳೆಗೊಪ್ಪ ಅವರಲ್ಲಿ ಕಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ 2-3 ಪುಸ್ತಕಗಳನ್ನು ಕೂಡ ಸೀತಾರಾಮಣ್ಣ ಅಜಯ್ ಅವರಿಗೆ ಮುದ್ದಾಂ ಕೊಡಬೇಕು ಅಂತ. ಹಾಗೆಯೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಮ್ಮ ಕೆಳದಿ ಭಾರತಿ ಕಲಾವಿದರ ತಂಡ ಬಹುಶಃ 28ಕ್ಕೆ ಇರಬೇಕು.